ಯಾರಿಗೂ ವ್ಯವಸಾಯ ಮಾಡಕ್ಕೆ ಆಸಕ್ತಿ ಇಲ್ಲ ಯೋಚನೆ ಮಾಡಿ ನಾವು ಈ ಸ್ಥಿತಿ ತಲುಪಿಟ್ಟೆ ಆಹಾರದ ಉತ್ಪಾದನೆ ಕಂಪ್ಲೀಟ್ ನಿಂತು ಹೋಗ್ಬಿಟ್ರೆ ಈ ರಾಜ್ಯದ ಗತಿ ಏನ್ ಮುಂದೆ ಬೇರೆ ದೇಶದ ಬರ್ತಕ್ಕಂಥ ಅಕ್ಕಿಗೆ ಗೋಧಿಗೆ ಬೆಗ್ಗರ್ಸ್ ಏನ್ ನಿಂತ್ಕೋಬೇಕಾಗುತ್ತೆ ನೀವು ಡೆಲ್ಲಿಗೆತ್ಕೊಂಡು ಮಿನಿಸ್ಟರ್ ಆಗಿದ್ದೀರಾ ನೀವೇ ಸರಿ ಸರ್ ಮಿನಿಸ್ಟರ್ ಆಗಿದ್ದೇನೆ ನನ ದೇವ್ರ ಎಲ್ಲ ಒಂದು ಕ್ಷಣದಲ್ಲಿ ಸುಧಾರಿಸ್ಬಿಡೋದಕ್ಕೆ ನೆಷ್ಟ ನಿಮಗ್ ಗೊತ್ತು ನಮಗೆ ಸ್ವಾತಂತ್ರ್ಯ ಬಂದ ಲಾಗಾಯ್ತು ಎಲ್ಲ ಸರ್ಕಾರಗಳು ಸತತವಾಗಿ ಅನುಸರಿಸಿದ ತಪ್ಪು ಆರ್ಥಿಕ ನೀತಿಯಿಂದ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶ ಇವುಗಳ ಮಧ್ಯೆ ವ್ಯತ್ಯಾಸ ಬಂದ್ಬಿಡ್ತು ಗ್ರಾಮೀಣ ಪ್ರದೇಶಗಳನ್ನ ನಾವು ಆಲಕ್ಷ್ಯ ಮಾಡಿದ್ವಿ ನಮ್ಮ ಬಂಡವಾಳ ಹೂಡಿಕೆ ಬೆಳವಣಿಗೆ ಅಭಿವೃದ್ಧಿ ಎಲ್ಲ ಕೂಡ ನಗರದಲ್ಲೇ ಯಾರು ಹಳ್ಳಿಯಲ್ಲಿ ಕೊಡೋಕ್ಕೆ ಇಷ್ಟಪಡ್ತಾರೆ ವಲಸೆ ಹೋಗೋಕೆ ಶುರುವ ಯೋಗ್ಯವಾಗಿ ಕೃಷಿ ಭೂಮಿ ಇವತ್ತು ಹಾಗೆ ಬಿದ್ದು ಬಿಡುತ್ತೆ ಪಾಳ್ ಬಿದ್ದಿದೆ ಯಾರು ಒಬ್ರು ಯೋಚನೆ ಮಾಡ್ತಾ ಇಲ್ಲ ಕಡೆಗೆ ಯಾವತ್ತೋ ಒಂದು ದಿವಸ ಭುಗಲದ ಮೈ ಮೇಲೆ ಬಿದ್ದಾಗ ಅವಾಗ ಎಲ್ಲರೂ ಎದ್ದು ಕೂತ್ಕೊಳ್ತಾರೆ ಅದೇ ಪರಿಸ್ಥಿತಿ ಕೈಮೀರ್ ಹೋಗಿರುತ್ತೆ ನೋಡ್ಬಿಡಿ ಸಿಕ್ಕಿ ಆಹಾರ ಉತ್ಪಾದನೆ ಕಂಪ್ಲೀಟ್ ಕುಂಠಿತ ಆಗ್ಬಿಡುತ್ತೆ ನಾವು